Suddhimane ವೀಕ್ಷಕರಿಗೆ ಸ್ವಾಗತ. ನಾನು ಸಾಮ್ರಾಟ್ ಮಂಜು. ರಾಯಪಲ್ಲಿ ರಸ್ತೆಯ ಓಣಿ ತೆರವುಗೊಳಿಸಿ ಪಂಚಾಯಿತಿಗೆ ಹಸ್ತಾಂತರ ಮಾಡಿದ ಖಾದರ್ ಸಾಬ್. ಹೌದು, ಚಿಂತಾಮಣಿ ರಾಯಪಲ್ಲಿ ಗ್ರಾಮದಲ್ಲಿ ಓಣಿಯ ಜಾಗ ದಾರಿಯನ್ನ ಭೂಮಾಪನ ಇಲಾಖಾ ಅಧಿಕಾರಿ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿಯಿಂದ ಗುರುವಾರ ಯಶಸ್ವಿಯಾಗಿ ತೆರವುಗೊಳಿಸಲಾಗಿತ್ತು.
ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ರಾಯಪಲ್ಲಿ ಗ್ರಾಮದಲ್ಲಿ ಸಾರ್ವಜನಿಕರು ಹೊಲಗಳಿಗೆ ತೆರಳುವ ಓಣಿಯ ದಾರಿಯನ್ನು ಅಕ್ಕಪಕ್ಕದ ಜಮೀನವರು ಒತ್ತುವರಿ ಮಾಡಿಕೊಂಡಿದ್ದು, ದಾರಿಯನ್ನು ಗುರುತಿಸಿಕೊಡಲು ಗ್ರಾಮಸ್ಥರು ತಹಸೀಲ್ದಾರ್ ಕಚೇರಿಗೆ ಮನವಿ ಮಾಡಿದರು. ತಹಸೀಲ್ದಾರ್ ಅವರ ಆದೇಶದ ಮೇರೆಗೆ ತಾಲೂಕಿನ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಸೇರಿದಂತೆ ರಾಜಸ್ವ ನಿರೀಕ್ಷಕರು ಗ್ರಾಮದ ಸ್ಥಳ ಪರಿಶೀಲನೆ ಮಾಡಿ ಸದರಿ ಗ್ರಾಮದ ಸರ್ಕಾರಿ ಓಣಿಯನ್ನು ನಕ್ಷೆಯಲ್ಲಿ ಪರಿಶೀಲಿಸಿ ಗ್ರಾಮಸ್ಥರಿಗೆ ಅನುಕೂಲಕ್ಕಾಗಿ ಇದ್ದ ಓಣಿಯನ್ನು ಉಳಿಸಿಕೊಳ್ಳಲು ಸರ್ವೆ ಕಾರ್ಯವನ್ನು ಮಾರ್ಚ್ ಇಪ್ಪತ್ತರಂದು ನಿಗದಿಪಡಿಸಲಾಗಿತ್ತು. ಅದರಂತೆ ಕಂದಾಯ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಅವರು ಸರ್ಕಾರಿ ಓಣಿಯ ಜಾಗ ಜೆಸಿಬಿ ಮೂಲಕ ತೆರವುಗೊಳಿಸಿ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರ ಮಾಡಿದರು. ಇದೇ ವೇಳೆ ಖಾದರ್ ಸಾಬ್ ಮಾತನಾಡಿ, ತಾಲೂಕಿನಾದ್ಯಂತ ಗ್ರಾಮಗಳಲ್ಲಿ ಸರ್ಕಾರಿ ಆಸ್ತಿ ಉಳಿಸುವುದು ನಮ್ಮ ಕೆಲಸವಾಗಿದ್ದು, ಇದಕ್ಕೆ ಕಾರಣವಾದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇವೆ.
ರಾಯಪುರ ಗ್ರಾಮದಲ್ಲಿ ಮುಖ್ಯ ಉದ್ದೇಶ ಏನಂತಂದರೆ, ಈ ಒಂದು ಗ್ರಾಮದಲ್ಲಿ ಒಂದು ಓಣಿ ಇದೆ. ಓಣಿ ಸರ್ವೆ ನಂಬರ್ ಒಂದು, ಎರಡು, ಮೂರು, ನಾಲ್ಕು
ಬೇರೆಯವರ ಪಾಲಾಗಿದ್ದ ಜಾಗವೀಗ ಗ್ರಾಮಸ್ಥರ ಅನುಕೂಲಕ್ಕಾಗಿ ಕಲ್ಪಿಸಲಾಗಿದೆ.
ಇದು ಹೋಗುತ್ತೆ. ಈ ಪಕ್ಕದ ಪಾಳೆಗಾರರೆಲ್ಲ ಇದನ್ನು
ಮುಂದಿನ ದಿನಗಳಲ್ಲಿ ಸರ್ಕಾರಿ ರಸ್ತೆ, ಓಣಿ ಯಾರೇ ಒತ್ತುವರಿ ಮಾಡಿದ್ದಲ್ಲಿ ಕಾನೂನು ಸಂಕಷ್ಟ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಇದರಿಂದ ಹೋರಾಟ ಮಾನ್ಯ ತಹಸೀಲ್ದಾರ್ ಇವರು ಆದೇಶ ಈ
ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಸುಪ್ರಿಯಾ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸೇರಿದಂತೆ ಸ್ಥಳೀಯ ರೈತರು ಹಾಜರಾಗಿದ್ದರು.
ವರದಿ ನೀಡಲು ಕೋರಿರ್ತಾರೆ. ಈಗ ನಾವೆಲ್ಲ ಈ ಜಮೀನುಗಳೆಲ್ಲ ಅಳತೆ ಮಾಡಿ ಎಲ್ಲೆಲ್ಲಿ ಒತ್ತುವರಿ ಮಾಡೋದ್ರೆಲ್ಲ ಕಲ್ಲನ್ನು ಗುರುತಿಸಿ ಈಗ ಒತ್ತುವರಿಯನ್ನು ನಾವು ತೆರವುಗೊಳಿಸಿರುತ್ತೇವೆ. ಇದರಲ್ಲಿ ನಮಗೆ ಅಂಬಾಜಿದುರ್ಗ ಹೋಬಳಿಯ ಈ ಸರ್ಕಲ್, ಯಾರು ರಾಯಪಲ್ಲಿ ಸರ್ಕಲ್ಗೆ ಬಂದಿರುವಂಥ ಸುಪ್ರಿಯಾ ಮೇಡಮ್ ಅವರು ಹಾಗೂ ಸಿಬ್ಬಂದಿ ನಾರಾಯಣ ಸ್ವಾಮಿ ಇಲ್ಲಿ ಹಾಜರಾಗಿರ್ತಾರೆ. ಹಾಜರಾಗಿ ಬೆಳಗ್ಗೆ ಸುಮಾರು ಬೆಳಗ್ಗಿನಿಂದ ಸಾಯಂಕಾಲವರೆಗೂ ಇದೇ ಕೆಲಸಗಳನ್ನು ನಾವು ಮಾಡಿ ನಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತೇವೆ.